ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ಜನಪ್ರಿಯ ಯೋಜನೆಗಳನ್ನ ಘೋಷಣೆ ಮಾಡಲಿಲ್ಲ. ಅದರ ಬದಲಿಗೆ ನಮ್ಮ ಗಮನ ಇದ್ದಿದ್ದು ಉದ್ಯೋಗ ಸೃಷ್ಟಿ ಮತ್ತು ಸುಸ್ಥಿರ ಬೆಳವಣಿಗೆಗೆ ಮೂಲ ಸೌಕರ್ಯದ ಅಭಿವೃದ್ಧಿಗೆ ಕೇಂದ್ರೀಕೃತವಾಗಿತ್ತು ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳ್ಕೊಂಡಿದ್ದಾರೆ. ಅಭಿವೃದ್ಧಿ ಹೊಂದಿದ ದೇಶ ನಿರ್ಮಾಣದ ಬುನಾದಿಯಾಗಿದೆ ಇದು. ಇದು ನಮ್ಮ ಆಡಳಿತದ ಶೈಲಿ ಮತ್ತು ಆದ್ಯತೆಗಳ ಪ್ರತೀಕ ಅಂತಾನು ಹೇಳಿದ್ದಾರೆ. ಪಿಟಿಐ ಸಂಸ್ಥೆಗೆ ವಿಶೇಷ ಸಂದರ್ಶನ ಕೊಟ್ಟಿರುವಂತಹ ಮೋದಿಯವರು ಇತ್ತೀಚೆಗೆ ಮಂಡಿಸಿರೋ ಬಜೆಟ್ನ ಉದ್ದೇಶ, ಗುರಿಯ ಬಗ್ಗೆ ವಿವರವಾಗಿ ಮಾತನಾಡಿದ್ದಾರೆ. ಹಾಗೆ ಅಮೆರಿಕ ಸೇರಿದ ಹಾಗೆ ವಿವಿಧ ದೇಶಗಳ ಜೊತೆ ಮಾಡಿಕೊಂಡ ವ್ಯಾಪಾರದ ಒಪ್ಪಂದ, ಈ ಹಿಂದೆ ಇಂತಹ ಒಪ್ಪಂದ ಆಗದೇ ಇದ್ದಿದ್ದಕ್ಕೆ ಯುಪಿಎ ಸರ್ಕಾರದ ಫೇಲ್ಯೂರ್, ದೇಶದ ರಕ್ಷಣಾ ವಲಯದ ಸುಧಾರಣೆ, ವಿಕಸಿತ ಭಾರತ ನಿರ್ಮಾಣದಲ್ಲಿ ಖಾಸಗಿ ವಲಯ ಹಾಗೆ ಮಹಿಳೆಯರ ಪಾತ್ರ, ಈ ತರ ಅನೇಕ ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ. ಜೊತೆಗೆ ದೇಶವನ್ನ ಮುನ್ನಡೆಸೋ ವಿಷಯದಲ್ಲಿ ಇಲ್ಲಿ ತನಕ ನಾನು ಮಾಡಿದ ಕೆಲಸಗಳು ನನಗೆ ತೃಪ್ತಿ ಕೊಟ್ಟಿಲ್ಲ, ನನಗೆ ತೃಪ್ತಿ ಅನ್ನೋದೇ ಇಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. 2026ರ ಬಜೆಟ್ ಈಗಿಲ್ಲದಿದ್ರೆ ಇನ್ನೆಂದಿಗೂ ಇಲ್ಲ ಅನ್ನೋ ಹಾಗೆ ಆಕರ್ಷಕವಾಗೇನಿರಲಿಲ್ಲ. 2047ರ ಹೊತ್ತಿಗೆ ವಿಕಸಿತ ಭಾರತ ಆಗುವುದಕ್ಕೆ ಸಿದ್ಧ ಅನ್ನೋದನ್ನ ತೋರಿಸುತ್ತೆ. ಬಂಡವಾಳ ವೆಚ್ಚ ನಮ್ಮ ಸರ್ಕಾರದ ವಿಶೇಷತೆಯಾಗಿದೆ. ಈ ಬಜೆಟ್ನಲ್ಲಿ 2014ರಿಂದ ಗಳಿಸಿದ ಲಾಭವನ್ನ ಒಟ್ಟಾಗಿ ಸೇರಿಸಿ ಅದರ ಆಧಾರದಲ್ಲಿ ಮುಂದಿನ ಕಾಲು ಶತಮಾನಕ್ಕೆ ವೇಗವನ್ನ ನೀಡುವ ಉದ್ದೇಶವನ್ನ ರೆಡಿ ಮಾಡಲಾಗಿದೆ ಅಂತ ಮೋದಿಯವರು ಹೇಳ್ಕೊಂಡಿದ್ದಾರೆ. ರಕ್ಷಣಾ ಸಾಮರ್ಥ್ಯಕ್ಕೆ ಸಿಂಧೂರದ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಕಳೆದ 11 ವರ್ಷಗಳಲ್ಲಿ ಎನ್ಡಿಎ ಸರ್ಕಾರ ಈ ವಲಯದಲ್ಲಿ ಆಧುನೀಕರಣ ಮತ್ತು ಸ್ವಾವಲಂಬನೆ ಮೇಲೆ ಕೆಲಸ ಮಾಡ್ತಾ ಇದೆ. ಈ ಸುಧಾರಣೆಗಳ ಫಲ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಫಲ ಕೊಟ್ಟಿದೆ ಅಂತಾನು ಮೋದಿ ಹೇಳ್ಕೊಂಡಿದ್ದಾರೆ. ಇನ್ನು ಯುಪಿಎ ಸರ್ಕಾರದ ಆರ್ಥಿಕ ದುರಾಡಳಿತದ ಕಾರಣದಿಂದ ವಿವಿಧ ದೇಶಗಳ ನಡುವೆ ವ್ಯಾಪಾರ ಒಪ್ಪಂದ ನಡೆಯೋದಕ್ಕೆ ಆಗಿರಲಿಲ್ಲ ಅಂತಾನು ಯುಪಿಎ ಅವಧಿಯ ವ್ಯಾಪಾರದ ಮಾತುಕತೆಗಳನ್ನ ಟೀಕೆ ಮಾಡಿದ್ದಾರೆ. ಇಷ್ಟೆಲ್ಲ ವಿಚಾರಗಳ ಬಗ್ಗೆ ಮಾತನಾಡಿರೋ ಮೋದಿಯವರು, ನಾನೆಂದೂ ಸಂಪೂರ್ಣ ತೃಪ್ತನಾಗೋದೇ ಇಲ್ಲ, ಇನ್ನೂ ಹೆಚ್ಚು ಸಾಧಿಸೋ ಹಾಗೆ ದೇಶವನ್ನ ಮುನ್ನಡೆಸೋ ತೀವ್ರ ಬಯಕೆ ನನ್ನಲ್ಲಿದೆ. ಹೀಗಾಗಿ ನನಗೆ ಪೂರ್ತಿ ತೃಪ್ತಿ ಸಿಕ್ಕಿಲ್ಲ. ಕಾರಣ, ಸಾಮಾಜಿಕ ಜೀವನದಲ್ಲಿರುವಾಗ ರಚನಾತ್ಮಕವಾದ ತುಡಿತ, ಹೆಚ್ಚನ್ನ ಸಾಧಿಸೋ ಬಯಕೆ, ವೇಗವಾದ ಸುಧಾರಣೆ ಹಾಗೆ ಉತ್ತಮವಾದ ಸೇವೆ ಸಲ್ಲಿಸೋದು ಅತ್ಯಗತ್ಯ ಅಂತಾನು ಹೇಳಿದ್ದಾರೆ. ಇನ್ನು ಈ ವರ್ಷದ ಬಜೆಟ್ ಕಳಪೆ ಅಂತ ಮೋದಿಯೇ ಹೇಳಿರೋದು ಎಲ್ರಿಗೂ ಗೊತ್ತಿದೆ. ಹೀಗಾಗಿ ಬಜೆಟ್ ಮಂಡಿಸಿದ 15 ದಿನಗಳಾದ್ಮೇಲೆ ಸಂಸತ್ನಲ್ಲಿ ವಿಪಕ್ಷಗಳು ಅದನ್ನು ತಿರಸ್ಕರಿಸಿದ ಮೇಲೆ ಸಂದರ್ಶನ ಕೊಟ್ಟಿದ್ದಾರೆ. ಇದು ಅವರ ಸಂದರ್ಶನ ಅಲ್ಲ, ಬದಲಿಗೆ ಎಚ್ಚರಿಕೆಯಿಂದ ಹತಾಶೆಯಿಂದ ರೂಪಿತವಾಗಿರೋ ಪಿಆರ್ ತಂತ್ರ ಅಂತ ಮೋದಿಯವರ ಸಂದರ್ಶನದ ಬಗ್ಗೆ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ವ್ಯಂಗ್ಯವಾಡಿದ್ದಾರೆ. ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.